TEJ PRABHU NEWSಗೆ ಸ್ವಾಗತ.
ರಮೇಶ್ ಕತ್ತಿ ಅವರೇ,
ಇಂದು ಕಮತ್ನೂರ ಗ್ರಾಮದಲ್ಲಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಪ್ರಚಾರ ಅರ್ಥವಾಗಿ ಜನಪ್ರಿಯ ಮಾಜಿ ಸಂಸದರು ರಮೇಶ್ ಕತ್ತಿ ಮತ್ತು ಜನಪ್ರಿಯ ಸಚಿವರಾದ ಸನ್ಮಾನ್ಯ ಶ್ರೀ ಎ ಬಿ ಪಾಟೀಲ್ ಇವರು ಹೊರ ತಾಲೂಕಿನವರು ಬರುತ್ತಿರುವವರ ಮೇಲೆ ವಾಗ್ದಾಳಿ ಮಾಡಿದರು.
ವಿನಂತಿ ಮಾಡ್ಕೊಳಕ್ ಬಂದೀವಿ. ಕಮ್ಮತ್ತೂರು ಗ್ರಾಮ ಬುದ್ಧಿವಂತ ಬಾಳ. ಯಾಕೆ ಗೊತ್ತಾ? ನೀರಾವರಿ ಅಧಿಕಾರಿ ಮಾಡಿಕೊಟ್ಟೇವ, ಹೇಳಿದ್ವಿ, ಕುಡಿಯಾಕ ನೀರು ಕೊಟ್ಟೆವು, ಗೊತ್ತಿರ್ತೈತಿ ಮನುಷ್ಯ.
ಮತ್ತು ನಮ್ಮ ತಾಲೂಕು ನಮ್ಮ ಹೆಮ್ಮೆ ಮತ್ತು ನಮ್ಮ ಸ್ವಾಭಿಮಾನವನ್ನು ನಾವು ಉಳಿಸಿಕೊಳ್ಳಬೇಕು ಎಂದು ಮತದಾರರಿಗೆ ಕಿವಿ ಮಾತು ಹೇಳಿ ಮತಯಾಚನೆ ಮಾಡಿದರು.
ರೈತರಿಗೆ ಬೇಕಾದ್ದೇನು ಮುಖ್ಯವಲ್ಲ. ಆರಂಭ
ಹುಕ್ಕೇರಿ ತಾಲೂಕಾ ಸ್ವಾಭಿಮಾನಿ ಪ್ಯಾನಲ್ಗೆ ತಾವು ಅಮೂಲ್ಯವಾದ ಮತ ನೀಡಿ ಹದಿನೈದು ಸೀಟುಗಳನ್ನು ಗೆಲ್ಲಿಸಿ ತಮ್ಮ ಸಹಕಾರ ನಮ್ಮೊಂದಿಗೆ ಇರಲಿ ಎಂದು ಅವರು ಹೇಳಿದರು. ಇದೇ ಸಂದರ್ಭದಲ್ಲಿ ವೇದಿಕೆ ಮೇಲೆ ಆರ್ ಕೆ ಮತ್ತು ಎ ಬಿ ಗ್ರೂಪದ ಅಭಿಮಾನಿಗಳು ಕಲ್ಲಣ್ಣ ಚೌಲ, ಆರ್ ಬಿ ಪಾಟೀಲ್, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ರಾಜಶ್ರೀ ಗೋಟಿ, ರಾಜಣ್ಣ ಹೂಗಾರ್, V S Sanadi, Annapurna Hirekodi, P K P S ನಿರ್ದೇಶಕರು ಕುರ್ಣಿ ಹಾಗೂ ಅನೇಕ ಗಣ್ಯಮಾನ್ಯರು, ಗ್ರಾಮಸ್ಥರು, ರೈತರು, ಮತದಾರರು ಹಾಗೂ ಹಿತೈಷಿಗಳು ಮತ್ತು ಆರ್ ಕೆ ಮತ್ತು ಎ ಬಿ ಪಾಟೀಲರ ಅಭಿಮಾನಿಗಳು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು.
ಒಂದ್ ಲಕ್ಷ ರೂಪಾಯಿ ಸಾಲ ಅವ ತಂದ ತುಂಬಿದ.
TEJ PRABHU NEWS, Kamatnur.
ನಾ ಎಣಕ I ಟಿದವ್ರು Notice.
Innocent, ಬಹಳ ಪ್ರಾಮಾಣಿಕ ಮಂದಿ, ಮುಗ್ಧ ಜನ ನಮ್ಮಲ್ಲಿ. ಅದನ್ನ ಮಾಡೋದು ಬೇಡ. ಇವತ್ತು ಸೊಸೈಟಿ ಎಲೆಕ್ಷನ್ ಎಂದಾಗಿತ್ತು?
ಇಲ್ಲ.
ಮೂರ್ ಪೀರಿಯಡ್ ಆತ್, ಹೌದಲ್? ಮತ್ತೆ ಮೂರ್ ಪೀರಿಯಡ್ ನಾವು ಎಲೆಕ್ಷನ್ ಮಾಡಕ್ ಹೋಗಿಲ್ಲ.
ಹೌದೌದು ರೀ.
ನಮಗೂ ಕತ್ತಿ ಅವ್ರಿಗೂ ವಿರೋಧ ಇದ್ರು ಕೂಡ. ಯಾಕ? ಸಹಕಾರಿ ಸಂಸ್ಥೆಗಳಲ್ಲಿ ರಾಜಕಾರಣ ಮಾಡೋದು ಬೇಡ. ಈ ನೋಡ ಇಲೆಕ್ಷನ್ ಬಂದೆ, ಏನ್ ಇಲೆಕ್ಷನ್ ಮಾಡೋ ತಯಾರಿ ನೋಡ್ಬೇಕ. ಇದಾಗ ಎಲ್ಲಿ ಆದ್ರೆ ನಮ್ಮ ಸಾಗರ ಪಾಟೀಲ್ ಅಂತ ಬಂದಿರಿ ಬಂದಿದೆ ನಮ್ಮ ಕನ್ನಡ ಇಂದ ಹತ್ತು ಕುರಿ ಕಡಿಸ್ಯಾರಪ್ಪ. ನಿನಗೆ ಕುರಿ ಕಟ್ಟಕ್ಕಲ್ಲ ಅಂತ ಕೋಳಿ ಅಂದ್ರೆ ಯಾಕ ಬರ್ಬೋದು?
ಹೌದು.
ಕಳಿಸಿ ಒಂದು ಸಾವಿರ ಮಂದಿ ಊಟ ಇಟ್ಟ ಗೊತ್ತೈತಿ. ಸಹಕಾರ ಸಂಸ್ಥೆ ಎಲೆಕ್ಷನ್ ಈ ರೀತಿನ ಹೇಳಪ್ಪ. ಮತ್ತೆ ಕಮ್ಮತ್ತವ್ರು ಕೊಡು, ಒಂದ್ ನಾಲ್ಕು ಬಡ್ಡಿ ಹುಡುಗರು ಇರ್ತಾರಲ್ಲ, ಅವ್ರಿಗೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೊಡು.
ಹೌದು.
ಯಾಕ ಯಾರು ಮಂದೇ ಇಲ್ಲ. ಈಗ ನೀವು ಇಲ್ಲಿ ಬಂದು ನಿಂತಿದ್ದೀರಿ, ಎಲ್ಲಾರ ಕೂತಿದ್ದೀರಿ. ಯಾವ್ರವ್ರು ನೀವ?
ಕಮತ್.
ಯಾವ್ರವ್ರು ತಮ್ಮ ಕಮ್ಮತ್ರ ಹೌದಲ್ಲ? ಇದು ಕ್ಯಾರಗುಡ್ಡದಾಗ ಒಂದ್ ಎರಡ್ನೂರು ಮುನ್ನೂರು ಮಂದಿ ಅದಾರ. ಕ್ಯಾರಗುಡ್ಡ ಗೊತ್ತೈತಿ ಎಲ್ಲಿ?
ಹೌದೌದು.
ಹಾ, ಬ್ಯಾರೆದವ್ರು. ಇಂಥದ್ದೇನು ಸಭಾ ಇತ್ತು, ಒಂದ್ ಹತ್ತಿಪ್ಪತ್ತು ಗಾಡಿಗಳು ಬರ್ತಾವ ಅವರು. ಆ ಹುಡುಗರು ಬಂದು ಕುಂಡ್ರೋದಿ ಎಲ್ಲ ಇದು ಹೇಳಿದ್ರೆ ಟೆಂಟ್ ಪರಿಸ್ಥಿತಿ ಟೂರಿಂಗ್ ಟಾಕೀಸ್ ಹಂಗೆ ಅದು ಕಿತ್ಕೊಂಡು ಹೋಗೋದು, ಮತ್ತೆ ಅವ್ರ ಮುಂದೆ ಅವರ.
ಗೊತ್ತೈತಿ. ಬ್ರಿಟಿಷರಂದ್ರ ಅಂದ್ಕೊಳ್ಳಿ ತಿಳ್ಕೊಂಡ್ಬಿಡಲ್ಲ ಅವ್ರು ಯಾರು ಇರ್ಬೋದು ಅಂತ. ಬ್ರಿಟಿಷರಂದ್ರೆ ಯಾರು? ಅವಾಗ ಬ್ರಿಟಿಷರ್ ನಮ್ಮ ಕಡೆಯಿಂದ ತೊಗಲಿನ ಚೀಲ ಹರಿಸಿ, ಬಾಯಲ್ಲಿ ತೊಗಲಿನ ಚೀಲ ಹರಿಸಿ ನೀರು ಕುಡಿಯಕ್ಕೆ ಹಚ್ಚಿದಾರ.
ವ್ಯಾಪಾರಕ್ಕೆ ಬಂದವರು.
ಅವ್ರು ವ್ಯಾಪಾರಕ್ಕೆ ಬಂದು ನಮ್ಮನ್ನ ಹಿಂಗ್ ಮಾಡ್ರು. ಇವ್ರು ಇಲೆಕ್ಷನ್ ಬಂದು ಒಳಗ್ ಮನ್ಯಾಗ ಏನ್ ರೊಕ್ಕ ಕೊಡಕ್ ಬಂದು ನಿಮ್ಮ ಜನತಿ ಎಣಿಸಿ ಅದ್ರ ಪ್ರಕಾರ ಲೆಕ್ಕ ತಗೊಂಬಂದು ಮನಿ ಬರ್ಸ್ಕೊಳ್ಳೋದ್ರು ಹಿಂದ ಮುಂದ ಮಾಡೋದಿಲ್ಲ. ಹೊಲ ಮನಿ ಬರ್ಸ್ಕೊಳಕ್ ಹಿಂದ ಮುಂದ ಮಾಡೋದು. ಇವತ್ತಿರ್ಬೋದು, ಎ ಬಿ ಪಾಟೀಲ್ ಇರ್ಬೋದು, ನಾನು ಇರ್ಬೋದು, ಅವ್ರೊಂದ್ ಪೇಟೆಗೆ ಇರ್ಬೋದು, ನಾವೊಂದ್ ಪೇಟೆಗೆ ಇರ್ಬೋದು. ಎಲ್ಲರೂ ಹುಕ್ಕೇರಿ ತಾಲೂಕಾಗ ಒಂದು ಗುಂಟೆ ಎ ಪಾಟೀಲ್ ಬರ್ಸ್ಕೊಳ್ಳೋದು ಉದಾಹರಣೆ ಐತಿ. ಉಮೇಶ್ ಕತ್ತಿ ಖರೆ ಅವ್ರ ಎಟ್ ಮೂರ್ ನಾಲ್ಕು ಐದು ಸಾವಿರ ಎಕರೆ ಸುತ್ತಗಡ್ಡಿ ಗುಡ್ಡದಾಗ ಹೇಳುದು, ಕೆಂಪು ಕಲ್ಲೆಲ್ಲ ಆರಿಸಿ ತಂದು ಕೊಡ್ರಿ. ಯಾಕೆ ಅದ್ನ್ಯಾಕ ಆರಿಸುದ್ರಿ? ಆರ್ ಸ್ವಚ್ಛ ಮಾಡಿ ಕೊಡ್ರಿ ಅದನ್ನ. ಆರ್ ಸ್ವಚ್ಛ ಮಾಡಿ ಕೊಟ್ಟ ನಂತರ ಜಮೀನ್ ನಿಮ್ಮ ಹೆಸರಲ್ಲಿ ಮಾಡಿ ಮತ್ತ ಅದನ್ನ ತಂದು ಎಲ್ಲಿ ಕೊಡುದ್ರಿ? ಇಲ್ಲೆಲ್ಲಕ್ಕೋ ಮುಂದ ನಮ್ಮದ ಎಂ ಸ್ಯಾಂಡ್ ಅಂತ ಏನು ಮಾಡ್ತಾರ ಮುಸುಕ, ಆ ಕೆಂಪು ಕಲ್ಲು ಐತಿ ಅದನ್ನ ಆರಿಸಿ ತಂದು ಅಲ್ಲಿ ಮಾಡು, ಅಲ್ಲಿ ತಂದು ಕೊಡುದು. ಎಂ ಸ್ಯಾಂಡ್ ಕೆಂಪ್ ಸ್ಯಾಂಡ್ ಆತು, ಪುಕ್ಕಡದಾಗ ಕಲ್ಲು ಸಿಕ್ತು, ಮುಂದ್ ಹೊಲಾನು ಸ್ವಚ್ಛ ಆತು. ಖರೆ ಮುಂದ್ ಹೊಲ ಯಾರು ಕಲ್ಲು ಹಾಸಿರ ಅವ್ರ ಹೆಸರಲ್ಲಿ ಆಗ್ಲಿಲ್ಲ, ಇವ್ರ ಪಿ ಎಗಳ ಹೆಸರಲ್ಲಿ ಆತು. ಅಂದ್ರೆ ಇವರೆಲ್ಲ ನಮಗ್ ಗೊತ್ತಿಲ್ಲ ಅಂತ ಹೇಳ್ತಾರೆ. ಮೂರ್ನಾಲ್ಕು ಸಾವಿರ ರಘುದ್ರ ಮಕ್ಕಳು ಅಲ್ಲಿ ತನಕ ತಂದು ಇಡ್ತಾರೆ ಮಾತನ್ನು ಸಹಿತ ಸ್ಪಷ್ಟವಾಗಿ ಹೇಳಲಿಕ್ಕೆ ನಾ ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತಿನ ದಿವಸ ನೋಡಕತ್ತನ್ನ ಅವ್ರು ಟೂರಿಂಗ್ ಟಾಕೀಸ್ ಅವ್ರು ಬೆಳಸಾಲ ಕೊಡುವಂತ ವ್ಯವಸ್ಥೆ ಇವನ್ನ ಮಾಡೋದು ನಮ್ ಜವಾಬ್ದಾರಿ ಅದ. ಮತ್ತ ನನ್ನ ಮನಿಗೆ ಬಾ, ನಿನ್ನ ಮನಿಗೆ ಬಾ ಅಂತ ನಾ ಅಣ್ಣಿ ಅಥವಾ ಯಾವ ಈಗ ನಿನ್ನ ಮನಿ ಮಾತಾಡಿದ ಅವ ಅಂದ್ರ ರೈತರು ಬಂದು ಎದಿ ಮ್ಯಾಗ ಒಯ್ತಾರ, ನಿನ್ನೂ ಒಯ್ತಾರೋ ನನ್ನ ಒಯ್ತಾರೋ. ಸರಳ ಗುಬ್ಬಿಯಾಗ ಅವ್ರು ಸೇವಾ ಮಾಡ್ಕೋತಾರ, ಹೊಟ್ಟಿಗೆ ಹಣ್ಣು ಸಿಗ್ತೈತಿ, ನೀನು ಸುಖವಾಗಿರ್ತಿ, ನಾವು ಸುಖವಾಗಿರ್ತೀವಿ ಅನ್ನೋ ಮಾತನ್ನ ಈ ಸಭೆ ಮುಖಾಂತರ ಅವ್ರಿಗೆ ಹೇಳಿಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಏನ ಹಾಲಿಲ್ಲ ಬಟ್ಲಿಲ್ಲ, ಡಿ ಸಿ ಸಿ ಬ್ಯಾಂಕ್ ನಮ್ ಕಬ್ಜಾನ ಬರ್ತೈತಿ. ಏನ ಕೊತ್ವಾಲ್ರ ನೀವು? ಏನ ಕಲ್ಯಾಣ ಕೊತ್ವಾಲ್ರ? ಏನ್ ಸಂಸ್ಥಾನಿಕರ ನಿಮ್ ಕಡೆ ಬರ್ತೈತಿ ಅಂದ್ರೆ ಏನ್ ಓಟ್ ಹಾಕೋರಲ್ಲ, ಈ ಓಟ್ ಹುಟ್ಟಿದವರು ನಿಮ್ ಕಡೆ ಬತ್ ಬತ್ ಅನ್ನುವುದು ಡಿಪಾಸಿಟ್ ಹೋಗ್ತೈತಿ, ಎಲ್ಲ ಕಿತ್ಕೊಂಡು ಡಿಪಾಸಿಟ್ ಕಿತ್ಕೊಂಡು ಹೋಗ್ತೈತಿ. ಬತ್ ಬತ್ ಅಂತ ಬರೀ ಸುದ್ದಿ ಬರಾಕತ್ರ ಡಿಪಾಸಿಟ್ ಕಿತ್ಕೊಂಡು ಹೋಗ್ತೈತಿ. ಅದಕ್ಕ ಇವತ್ ದಿವಸ ಸಾರ್ವಜನಿಕ ರಂಗದಲ್ಲಿದ್ದವರು, ಸಹಕಾರ ರಂಗದಲ್ಲಿದ್ದವರು ಎಲ್ಲರನ್ನ ತೆಕ್ಕ್ಯಾದ ತಗೊಂಡು ಹೋಗುವಂತ ಕೆಲಸ ಮಾಡ್ಬೇಕು ಹೊರತು ಈರ್ಷ್ಯಾ ಭಾವನೆ, ರಾಜಕೀಯ ಭಾವನೆ ಇವತ್ ದಿವಸ ಮಾಡಬಾರ್ದು. ಇವತ್ ನಾವು ಇವತ್ ದಿವಸ ಸಹಿತ ಯೋಗಕ್ಷೇಮ ನೋಡ್ತಾರೋ ಅನ್ನೋ ಮಾತನ್ನ ಸಹಿತ ಇದೇ ಸಂದರ್ಭ ಹೇಳಿಕೆ ನಾನು ಇಚ್ಛೆ ವ್ಯಕ್ತ. ಅನೇಕ ವಿಷಯಗಳನ್ನು ಹೇಳ್ತಾರೆ.
ನಿಮ್ಮ ಒಂದು ಹೋಟು ಉತ್ತರ ಕರ್ನಾಟಕ ಸ್ಟೈಲ್ದಾಗ ಸೊಂಡಿಗೆ ಬಡಿಯುವ ಒಂದು ಹೋಟ್ ಹಾಕ್ರಿ ಅನ್ನುವಂತ ಮನವಿಯನ್ನು ಇವತ್ತು ದಿವಸ ಮಾಡ್ಕೊಳಕತ್ತಾರೆ. ನಿಮ್ಮ ಒಂದು ಹೋಟು ಈಗೇನು ದರ್ಬಾರಿಕೆ ಮಾಡಕತ್ತಾರೆ, ಇವರನ್ನ ಬೆಳಗಾವಿ ಜಿಲ್ಲೆಯಿಂದ ಹೊರಗೆ ಹಾಕುವಂತ ತಾಕತ್ತು ಹುಕ್ಕೇರಿ ತಾಲೂಕಿಗೆ ಐತೆ ಮಾತ್ರ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಬರೇ ಒಂದು ಕಲ್ಲಿಗೆ ರಾಜ್ಯ ನೋಡ್ತೈತಿ, ಉತ್ತರ ಕರ್ನಾಟಕ ನೋಡ್ತೈತಿ, ಬೆಳಗಾವಿ ಜಿಲ್ಲೆಯಿಂದ ಹೊರಗೆ ಹೋಗ್ತೈತಿ. ಆ ನಿಟ್ಟಿನಲ್ಲಿ ತಾವೆಲ್ಲ ಒಂದಾಗಿ ಒಕ್ಕಟ್ಟಾಗಿ ಮತದಾನ ಮಾಡುವಂತ ಒಂದು ವ್ಯವಸ್ಥೆ.